ಕಲ್ಟಿವೇಷನ್ನು ಎಲ್ಲ ಥರಕ್ಕೂ ಉಪಯೋಗ ಬರಬೇಕು. ಅಂದರೆ ಅಡಿಕೆ ಗಿಡದಲ್ಲಾಗಿರ್ಬೋದು ಅಥವಾ ಬೇರೆ ಬೆಳೆಗಳು ಯಾವುದೇ ಆಗಿರ್ಬೋದು, 1.5 ಅಡಿಯಲ್ಲಿ ಕಲ್ಟಿವೇಷನ್ ಹಾಕಿ ಪವರ್ ವೀಡರ್ ಅಗತ್ಯ ತುಂಬಾ ಇದೆ. ಯಾಕೆಂದರೆ ಈಗ ತಂತಿ ಬಿಡೋ ಬೆಳೆಗಳಿರ್ತವೆ ಮತ್ತು ಬೇರೆ ರೀತಿ ಬೆಳೆಗಳಿರ್ತವೆ, ಅವರಲ್ಲೆಲ್ಲ ಕಲ್ಟಿವೇಷನ್ ಮಾಡೋಕ್ಕಾಗಲ್ಲ, ಗುದ್ದಲಿಯಲ್ಲಿ ಕೆರೆದು ಕೆಲಸ ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ಪವರ್ ವೀಡರು ತುಂಬ ಉಪಯೋಗ ಇದೆ. ಇದರಲ್ಲಿ 32 ಬ್ಲೇಡ್ ಸೆಟ್ ಇರೋ ಅಂತ ರೋಟಾವೇಟರ್ ಕೊಡ್ತಾ ಇದೆ ಜೊತೆಯಲ್ಲಿ. ಫಸ್ಟ್ ಸಿಂಗಲ್ ಫ್ಲೋ ಬರ್ತಿತ್ತು, ಬಟ್ ಈಗ ಸಿಂಗಲ್ ಫ್ಲೋ ಬರ್ತಾ ಇಲ್ಲ. ಇದು 32 ಬ್ಲೇಡಿಂದು ಅಡ್ಜಸ್ಟಬಲ್ ಬರುತ್ತೆ. 1.5 ಅಡಿ, 2.5 ಅಡಿ, 3.5 ಅಡಿ ಅಡ್ಜಸ್ಟಬಲ್ ಬರುತ್ತೆ. ಬ್ಲೇಡ್ ಸೆಟ್ಟು 1.5 ಅಡಿಗೆ, 2.5 ಅಡಿಗೆ, 3.5 ಅಡಿಗೆ ಅಡ್ಜಸ್ಟಬಲ್ ಬರುತ್ತೆ. ನಿಮಗೆ ಎಷ್ಟು ಅಡಿ ಅಳತೆ ಇದೆ ಅಷ್ಟಡಿ ಅಳತೆಗೆ ಯೂಸ್ ಮಾಡ್ಬೋದು. ಕೆಲವರು ರೈತರು ಕೇಳ್ತಾರೆ, ಒಂದು ಕಡೆ ಲಾಂಗ್ ಬಿಡ್ಕೊಂಡು ಒಂದು ಕಡೆ ಕಡಿಮೆ ಹಾಕಿ ಹೊಡಿಬೋದಾ ಅಂತ. ಒಂದು ಕಡೆ ಲಾಂಗ್ ಬಿಡ್ಕೊಂಡು ಒಂದು ಕಡೆ ಕಡಿಮೆ ಮಾಡ್ಕೊಂಡ್ರೆ ಕಲ್ಟಿವೇಷನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ವೈಬ್ರೇಷನ್ ಆಗುತ್ತೆ, ಒಂದು ಕಡೆಗೆ ಎಳೆಯುತ್ತೆ. ಒಂದು ಕಡೆಗೆ ಎಳೆಯುತ್ತೆ ಅಂದರೆ ಕಲ್ಟಿವೇಷನ್ ಮಾಡೋಕ್ಕಾಗಲ್ಲ ನೀಟಾಗಿ. ಹಂಗಾಗಿ ಈ ಕಡೆ ಎಷ್ಟು ಬ್ಲೇಡ್ ಸೆಟ್ ಹಾಕಂತಾರೆ, ಈ ಕಡೆ 2 ಸೆಟ್ ಹಾಕೊಂಡ್ರೆ ಈ ಕಡೆಗೂ 2 ಸೆಟ್ ಹಾಕಬೇಕು, ಈ ಕಡೆ 3 ಸೆಟ್ ಹಾಕೊಂಡ್ರೆ ಆ ಕಡೆಗೂ 3 ಸೆಟ್ ಹಾಕಬೇಕು, ಈ ಕಡೆ 4 ಸೆಟ್ ಹಾಕೊಂಡ್ರೆ ಆ ಕಡೆಗೂ 4 ಸೆಟ್ ಹಾಕಬಹುದು. ಮತ್ತು.